ಎಲ್ಲರಿಗೂ ನಮಸ್ಕಾರ. Welcome to my channel. ನಾನು ಇವತ್ತು ಸವಿಗನ್ನಡ ಪ್ರಥಮ ಭಾಷೆಯ ಪರಿಷ್ಕೃತ ಟೂ ತೌಸಂಡ್ ಟ್ವೆಂಟಿ ಫೋರ್ ಭಾಗ ಎರಡರ ಮೂರು ಕಲ್ಲುಗಳು ಗದ್ಯದ question answer ಗಳನ್ನು ವಿವರಿಸುತ್ತಿದ್ದೇನೆ. ಮೊದಲನೆಯದಾಗಿ ಕೇಳಿದ ಪದಗಳು, ಇವುಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಿ. ಫಸ್ಟ್ ವರ್ಡ್ ಶಿಲ್ಪಿ, ಪ್ರಾರಂಭ, ಪ್ರತಿನಿತ್ಯ, ಉಳಿ, ಮೂರ್ತಿ, ಕೆತ್ತು, ಸುತ್ತಿಗೆ, ಹತ್ತಾರು, ಏಟು, ಸುಂದರ, ಶಿಲ್ಪ, ಸಂತೋಷ, ಹೊಗಳು, ಗೆಳೆಯ, ಕೊಂಡಾಡು. ಅರ್ಥ ಆಯ್ತಲ್ಲ? ನೆಕ್ಸ್ಟ್ ಮೀನ್ ಪದಗಳ ಅರ್ಥ. ಸೊ ರೈಟ್ ಅ ಮೀನಿಂಗ್ಸ್. ವಿಗ್ರಹ ಮೀನ್ಸ್ ಐಡಲ್, ಪ್ರತಿಮೆ ಮೀನ್ಸ್ ಸ್ಟ್ಯಾಚ್ಯೂ, ಸುಂದರ ಮೀನ್ಸ್ ಬ್ಯೂಟಿಫುಲ್, ಚಲವು ಮೀನ್ಸ್ ಬ್ಯೂಟಿ, ಸಹಿಸು is ತಾಳು, ಟಾಲರೇಟ್. ನೆಕ್ಸ್ಟ್ ನಾವು ಈಗ question answer ನೋಡೋಣ. ಈ ಪ್ರಶ್ನೆಗಳಿಗೆ ಉತ್ತರ ಹೇಳಿರಿ. ಫಸ್ಟ್ question ನೋಡೋಣ. ಫಸ್ಟ್ ಒನ್, ಶಿಲ್ಪಿ ಮೂರು ಕಲ್ಲುಗಳನ್ನು ಏಕೆ ತಂದನು? So its meaning is why this did the sculptor bring the three stones? The answer is ಸುಂದರವಾದ ಮೂರ್ತಿಯನ್ನು ಕೆತ್ತಲು ತಂದನು. ಏಕೆ ಅನ್ನೋ ಪದ, ಇನ್ಸ್ಟೆಡ್ ಆಫ್ ಏಕೆ you should write this answer. ನೀವು ಏಕೆ ಅನ್ನೋ ಪದಗಳನ್ನು ತೆಗೆದು ಈ ಉತ್ತರವನ್ನು ಬರೆಯಬೇಕು. ನೆಕ್ಸ್ಟ್ question is, ಶಿಲ್ಪಿಯು ಕಲ್ಲನ್ನು ಕೆತ್ತಲು ಏನನ್ನು ಬಳಸಿದನು? What did the sculptor use to make the stone? ಉಳಿ ಮತ್ತು ಸುತ್ತಿಗೆ. ಉಳಿ ಮತ್ತು ಸುತ್ತಿಗೆಯನ್ನು ಬಳಸಿದ. ಏನನ್ನು, ಏನು, ಏನು ಇನ್ಸ್ಟೆಡ್ ಆಫ್ ಏನನ್ನು ನೀವು ಉಳಿ ಮತ್ತು ಸುತ್ತಿಗೆ ಅಂತ ಶಿಲ್ಪಿ ಕಲ್ಲನ್ನು ಕೆತ್ ಇಲ್ಲಿಯವರೆಗೂ ಆ್ಯಸ್ it is ಏನನ್ನು ಅನ್ನು ತೆಗೆದು ಉಳಿ ಮತ್ತು ಸುತ್ತಿಗೆ ಅಂತ ಬರಿಬೇಕು. ಯಾವ ಕಲ್ಲು ಸುಂದರ ಮೂರ್ತಿಯಾಯಿತು? Which stone become a beautiful statue? ಯಾವ ಕಲ್ಲು ಅಂದರೆ ಮೂರನೆಯ ಕಲ್ಲು. ನೀವು ಯಾವ ಅನ್ನುವ ತೆಗೆದು ಮೂರನೆಯ ಕಲ್ಲು ಅಂತ ಬರೆದು ಕಲ್ಲು ಸುಂದರ ಮೂರ್ತಿ ಐತೆ ಅಂತ ಆ್ಯಸ್ it is ಬರಿಬೇಕು. ಇದನ್ನು ಬರಿಬೇಕು. ಅರ್ಥ ಆಯ್ತಲ್ಲ ಮಕ್ಕಳೇ? ಫೋರ್ತ್ ಒನ್, ಮೊದಲೆರಡು ಕಲ್ಲುಗಳು ಕೊನೆಗೆ ಏನೆಂದು ತೀರ್ಮಾನಿಸಿದವು? What did the first two stones end of they decided end up being? ಅವು ಏನೆಂದು ತೀರ್ಮಾನಿಸಿದವು ಅಂತಂದರೆ ಇಲ್ಲಿದೆ ನೋಡಿ answer.
ಇದರಲ್ಲಿ ಇಲ್ಲಿದೆ ನೋಡಿ. ನಮ್ಮನ್ನೂ ಸಹ ಸುಂದರ ಮೂರ್ತಿಗಳನ್ನಾಗಿ ಮಾಡು ಎಂದು ಶಿಲ್ಪಿಯಲ್ಲಿ ಕೇಳಿಕೊಳ್ಳೋಣ ಎಂದು ತೀರ್ಮಾನಿಸಿದವು. ಇಲ್ಲಿ ಪ್ಯಾರಾಗ್ರಾಫ್ ಬರ್ತಲ್ಲ, ಈ ಪ್ಯಾರಾಗ್ರಾಫಲ್ಲಿ ಇಲ್ಲಿದೆ, ನಮ್ಮನ್ನೂ ಸಹ ಸುಂದರ ಮೂರ್ತಿಗಳನ್ನಾಗಿ ಮಾಡು ಎಂದು ಶಿಲ್ಪಿಯಲ್ಲಿ ಕೇಳಿಕೊಳ್ಳೋಣ ಎಂದು ತೀರ್ಮಾನಿಸಿದವು. ಅರ್ಥ ಆಯ್ತಲ್ಲ ಮಕ್ಕಳೇ? ನೆಕ್ಸ್ಟ್, ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. So you should write the in one sentence. Should the write answer in one sentence. ನೀವು ಒಂದು ವಾಕ್ಯದಲ್ಲಿ ಉತ್ತರವನ್ನು ಬರಿಬೇಕು. ಫಸ್ಟ್ question, ಮೊದಲನೆಯ ಕಲ್ಲು ಶಿಲ್ಪಿಗೆ ಏನೆಂದು ಹೇಳಿತು? What did the first stone tell the sculptor? Answer ನೋಡೋಣ. ಅಯ್ಯೋ ಶಿಲ್ಪಿಯೇ, ನಾನನ್ನು ಏಟನ್ನು ಸಹಿಸಲಾರೆ, ನನ್ನನ್ನು ಬಿಟ್ಟು ಬಿಡು ಎಂದಿತು. ಅರ್ಥ ಆಯ್ತಲ್ಲ? So next answer is next question is, ಮೂರನೆಯ ಕಲ್ಲು ಹೇಗೆ ಸುಂದರ ಮೂರ್ತಿಯಾಯಿತು? How did the third stone become a beautiful statue? ಮೂರನೆಯ ಕಲ್ಲು ಎಲ್ಲ ಏಟುಗಳನ್ನು ಸಹಿಸಿಕೊಂಡು ಸುಂದರ ಮೂರ್ತಿಯಾಯಿತು. ಹೇಗೆ ನೋಡಿ, ಹೇಗೆ ಅಂತಂದರೆ ಮೂ ಹೇಗೆ ಅನ್ನೋ ಪದ ಅಂತ ತೆಗೆದು ನೀವು ಎಲ್ಲ ಏಟುಗಳನ್ನು ಸಹಿಸಿಕೊಂಡು, this is the main answer, ಕೊಂಡು ಸುಂದರ ಮೂರ್ತಿಯಾಯಿತು. ಥರ್ಡ್ ಒನ್, ಜನರು ಏನನ್ನು ಕಣ್ತುಂಬ ನೋಡಿ ಆನಂದಿಸಿದರು? What did people enjoy seeing? ಜನರು ಮೂರನೆಯ ಕಲ್ಲಿನ ಸೌಂದರ್ಯವನ್ನು ನೋಡಿ ಆನಂದಿಸಿದರು. ಅರ್ಥ ಆಯ್ತಲ್ಲ ಮಕ್ಕಳೇ? ಇವಾಗ ನೆಕ್ಸ್ಟ್ ಮೇನ್ ಹೋಗೋಣ. ಮಾದರಿಯಂತೆ ಪದಗಳನ್ನು ಕೂಡಿಸಿ ಬರೆಯಿರಿ. ಮಾದರಿ ಅಂತಂದರೆ ಫಾರ್ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಇದೇ ರೀತಿ ನಾವು ಪದಗಳನ್ನ ಕೂಡಿಸಿ ಬರೀಬೇಕು. ಮೂರ್ತಿ ಪ್ಲಸ್ ಅನ್ನು ಮೂರ್ತಿಯನ್ನು, ಶಿಲ್ಪಿ ಪ್ಲಸ್ ಅನ್ನು ಶಿಲ್ಪಿಯನ್ನು, ಸುತ್ತಿಗೆ ಪ್ಲಸ್ ಅನ್ನು ಸುತ್ತಿಗೆಯನ್ನು. ಅರ್ಥ ಆಯ್ತಲ್ಲ? ನೆಕ್ಸ್ಟ್ is ಖಾಲಿ ಬಿಟ್ಟಿರುವ ಜಾಗಗಳಲ್ಲಿ ಸರಿಯಾದ ಪದ ತುಂಬಿ. ಫಸ್ಟ್ ಒನ್ is, ಒಬ್ಬ ಶಿಲ್ಪಿ ಸುಂದರವಾದ ಡ್ಯಾಶ್ ಕೆತ್ತಲು ಮೂರು ಕಲ್ಲುಗಳನ್ನು ತಂದನು. answer is ಮೂರ್ತಿಗಳನ್ನು.
Second one is ಆ ಕಲ್ಲು ತಾಳ್ಮೆಯಿಂದ ಎಲ್ಲ ಡ್ಯಾಶ್ಗಳನ್ನು ಸಹಿಸಿಕೊಂಡಿತು. ಎಲ್ಲ ಏಟುಗಳನ್ನು, ಏಟುಗಳನ್ನು is the answer. Third one, ಜನರು ಶಿಲ್ಪಿಯನ್ನು ಬಾಯಿ ತುಂಬ ಡ್ಯಾಶ್, ಬಾಯಿ ತುಂಬ ಹೊಗಳುತ್ತಿದ್ದರು is the answer. Next May ಕೊಟ್ಟಿರುವ ವಾಕ್ಯಗಳನ್ನು ಘಟನೆಗೆ ಅನುಸಾರವಾಗಿ ಅನುಕ್ರಮವಾಗಿ ಬರೆಯಿರಿ. ಅಂದರೆ ಘಟನೆಗೆ ಅನುಸಾರವಾಗಿ ಇಲ್ಲಿ ಕೆಲವೊಂದು ಕೊಟ್ಟಿದ್ದಾರೆ. ಘಟನೆಗಳ ಯಾವ ರೀತಿ ಘಟನೆಯಾಗಿದೆ ಒನ್ ಬೈ ಒನ್ ನಾವು ಅದನ್ನು ಹುಡುಕಿ ಬರಿಬೇಕು. ಅದು ಜಂಬಲ್ಡಾಗಿ ಕೊಟ್ಟಿದ್ದಾರೆ, ಹಿಂದೆ ಮುಂದೆ ಕೊಟ್ಟಿದ್ದಾರೆ. ಸ್ಟೇಟ್ಮೆಂಟ್ಗಳನ್ನು ನಾವು ಕರೆಕ್ಟಾಗಿ ಸ್ಟೇಟ್ಮೆಂಟ್ಗಳನ್ನು ಒಂದಾದ ಮೇಲೆ ಯಾವುದು, ಒಂದಾದ ಮೇಲೆ ಒಂದು, ನೆಕ್ಸ್ಟ್ ಯಾವುದು, ಥರ್ಡ್ ಯಾವುದಾಗಿದೆ, ಫೋರ್ತ್ ಯಾವುದು ಅಂತ ನಾವು ಕರೆಕ್ಟಾಗಿ ಬರಿಬೇಕು. ಫಸ್ಟ್ ಓದೋಣ. ಫಸ್ಟ್ ಸ್ಟೇಟ್ಮೆಂಟ್ ಅವ್ರು ಜನರು ಮೂರು ಶಿಲ್ಪಗಳ ಸೌಂದರ್ಯವನ್ನು ಕಣ್ತುಂಬ ನೋಡಿ ಆನಂದಿಸಿದರು. ಸೆಕೆಂಡ್ ಸ್ಟೇಟ್ಮೆಂಟ್, ಅಯ್ಯೋ ಶಿಲ್ಪಿಯೇ, ನಾನು ಏಟನ್ನು ಸಹಿಸಲಾರೆ, ನನ್ನನ್ನು ಬಿಟ್ಟು ಬಿಡು ಎಂದಿತು. ಥರ್ಡ್ ಒನ್, ಆ ಕಲ್ಲು ತಾಳ್ಮೆಯಿಂದ ಎಲ್ಲ ಏಟುಗಳನ್ನು ಸಹಿಸಿಕೊಂಡಿತು. ಫೋರ್ತ್ ಒನ್, ಶಿಲ್ಪಿಯು ಸಂತೋಷದಿಂದ ಒಪ್ಪಿ ಅವುಗಳನ್ನು ಸುಂದರವಾದ ಮೂರ್ತಿಗಳನ್ನಾಗಿ ಮಾಡಿದನು. ಇವಾಗ ನಾವು ಫಸ್ಟ್ ಸನ್ ಸ್ಟೇಟ್ಮೆಂಟನ್ನು ಬರೆಯೋಣ. ಇದು ಫಸ್ಟ್ ಸ್ಟೇಟ್ಮೆಂಟ್. ಅಯ್ಯೋ ಶಿಲ್ಪಿಯೇ, ನಾನು ಏಟನ್ನು ಸಹಿಸಲಾರೆ, ನನ್ನನ್ನು ಬಿಟ್ಟು ಬಿಡು ಎಂದಿತು. This is the first statement. Next one is ಆ ಕಲ್ಲು ತಾಳ್ಮೆಯಿಂದ ಎಲ್ಲ ಏಟುಗಳನ್ನು ಸಹಿಸಿಕೊಂಡಿತು. ಸೆಕೆಂಡ್ ಥರ್ಡ್ ಸ್ಟೇಟ್ಮೆಂಟ್ is ಶಿಲ್ಪಿಯು ಸಂತೋಷದಿಂದ ಒಪ್ಪಿ ಅವುಗಳನ್ನು ಸುಂದರವಾದ ಮೂರ್ತಿಗಳಾಗಿ ಮಾಡಿದನು. ಫೋರ್ತ್ ಒನ್ is ಜನರು ಮೂರು ಶಿಲ್ಪಗಳ ಸೌಂದರ್ಯವನ್ನು ಕಣ್ತುಂಬ ನೋಡಿ ಆನಂದಿಸಿದರು. ಅರ್ಥ ಆಯ್ತಲ್ಲ ಮಕ್ಕಳೇ? ನೆಕ್ಸ್ಟ್ ಮೀನ್ is ಗೆರೆ ಎಳೆದ ಪದ ಓದಿ ಮತ್ತು ಬರೆಯಿರಿ. ಇಲ್ಲಿ ಪದಗಳಿಗೆ ಗೆರೆ ಎಳೆದಿದ್ದಾರೆ, ಅದನ್ನು ಓದಿಬಿಟ್ಟು ಆ ಪದವನ್ನು ನಾವಿಲ್ಲಿ, ಆ ವರ್ಡನ್ನು ನಾವಿಲ್ಲಿ ಬರಿಬೇಕು. ಫಸ್ಟ್ ಒನ್, ಮೂರ್ತಿಗಳನ್ನು ಕೆತ್ತಲು ಮೂರು ಕಲ್ಲುಗಳನ್ನು ತಂದನು. ಇಲ್ಲಿ ಮೂರು ಅಂಡರ್ಲೈನ್ ಮಾಡಿದ್ದಾರೆ ನೋಡಿ, ಈ ಪದವನ್ನು ನಾವಿಲ್ಲಿ ಬರಿಬೇಕು, ಮೂರು ಅಂತ. ನೆಕ್ಸ್ಟ್ ಮೀ ನೆಕ್ಸ್ಟ್ ಸೆಂಟೆನ್ಸ್, ಅದಕ್ಕೆ ನೂರಾರು ಪೆಟ್ಟುಗಳನ್ನು ಹಾಕಿದನು. ನೂರು ನೂರಾರು ಕೆಳಗೆ ಲೈನ್ ಇದೆ, ಸೊ ನಾವು ನೂರಾರು ಬರಿಬೇಕು ವರ್ಡನ್ನು, ಪದವನ್ನು. ಥರ್ಡ್ ಒನ್ is ಮೂರನೆಯ ಕಲ್ಲಿಗೆ ಸಾವಿರಾರು ಪೆಟ್ಟುಗಳನ್ನು ಹಾಕಿದನು. ಇಲ್ಲಿ ಸಾವಿರಾರು ಪದವನ್ನು ನಾವಿಲ್ಲಿ ಬರಿಬೇಕು. ನೆಕ್ಸ್ಟ್ is ಚಟುವಟಿಕೆ ಮೀನ್ಸ್ ಆಕ್ಟಿವಿಟಿ. ವೃತ್ತ ಪತ್ರಿಕೆಗಳಲ್ಲಿ ಬರುವ ಐತಿಹಾಸಿಕ ಸ್ಥಳಗಳನ್ನು ಚಿತ್ರಗಳನ್ನು ಸಂಗ್ರಹಿಸಿ ಇಲ್ಲಿ ಬ ಅಂಟಿಸಿ. ವೃತ್ತಪತ್ರಿಕೆ ಅಂದರೆ ನ್ಯೂಸ್ ಪೇಪರಲ್ಲಿ ಬರುವಂಥ ಐತಿಹಾಸಿಕ ಸ್ಥಳಗಳನ್ನು ನಾವಿಲ್ಲಿ ಕಟ್ ಮಾಡಿ ಇಲ್ಲಿ ಅದನ್ನು ಅಂಟಿಸ್ಬೇಕು ಅಂತ.
ಸಾಮರ್ಥ್ಯ. ಈ ಗದ್ಯದ ಕಲಿಕೆಯೊಂದಿಗೆ ಪಠ್ಯದಲ್ಲಿನ ಘಟನೆಗಳನ್ನು ಅನುಕ್ರಮವಾಗಿ ನೆನಪಿಸಿಕೊಂಡು ಹೇಳುವ ಮತ್ತು ಬರೆಯುವ ಸಾಮರ್ಥ್ಯವನ್ನು ಪಡೆಯಿರಿ ಅಂತ. ಅಂದರೆ ಇಲ್ಲಿ ಘಟನೆಗೆ ಒಂದಾದ ಮೇಲೆ ಒಂದು ಯಾವ್ದು ರೀತಿ ಬಂದಿದೆಯೋ ಅದನ್ನು ಓದ್ಕೊಂಡು ನೆನಪಿಸ್ಕೊಂಡು ಹೇಳುವಂಥ ಸಾಮರ್ಥ್ಯ ಹೇಳೋದಕ್ಕೆ ಟ್ರೈ ಮಾಡಿ ಅಂತ ಹೇಳಿದ್ದಾರೆ. ನಿಮ್ಮ ಎಲ್ಲರಿಗೂ ಈ ಪಾಠವು ಅರ್ಥವಾಗಿದೆ ಎಂದು ನಾನು ತಿಳಿಯುತ್ತೇನೆ. ಪ್ಲೀಸ್ ನನ್ನ ಚಾನಲ್ನ ಈ ವಿಡಿಯೋನ ಎಲ್ಲರಿಗೂ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮಾಡಿ ಅಂತ ಎಲ್ಲರನ್ನೂ ನಾನು ಕೇಳಿಕೊಳ್ತೇನೆ. ಎಲ್ಲರಿಗೂ ನನ್ನ ಧನ್ಯವಾದಗಳು. ನಮಸ್ಕಾರ.